ಈ ದುಡ್ಡು ಬರ್ಲಿಲ್ಲ ಅಂತ ನನ್ ಕರೆದ್ರಾ ಅಂತ ಹೇಳಿ ಇನ್ನ ಒಂದ್ ಲಕ್ಷ ಮೇಲ್ ಕೊಟ್ಬಿಟ್ಟು ಇನ್ ಎರಡು ತಿಂಗಳು ನನ್ ಮರ್ತ್ಬಿಡಿ ಅಂತ ಹೇಳ್ಬಿಟ್ಟು ನಾನು ಬಂದು ಮಲ್ಕೋತೀನಿ. ಅವ್ರು ಹೇಳಿದ ಮಾತು ನನ್ನ ತಲೆಯಲ್ಲಿದೆ ರೀ. ಯಾರನ್ನ ಬಿಡತ್ತೆ ಇದು ನೋಡ್ರಿ. ಈಗ ಇವತ್ತಿನ ಯೂತ್ಗೆ ನಾನು ಪಾಪ ಅವರ ಒಂದು ಯೌವನದಲ್ಲಿ ಭಗವಂತ ಅವ್ರಿಗೇನ್ ಕೊಡ್ಬೇಕು ಸಿಗ್ಬೇಕು ಅವರೆಲ್ಲ ಸಂತೋಷ ಪಡ್ಲಿ. ಮಧ್ಯಮ ವಯಸ್ಸು ಒಂದು ಐವತ್ತಕ್ಕೆ ಅಂತ ಅನ್ಕೊಳ್ಳೋಣ, ಅಥವಾ ಅದು ಇವತ್ತಿಗೆ ನಲವತ್ತೈದು ಆಗಿದೆಯೋ ನಲವತ್ತೇಳು ಆಗಿದೆಯೋ ಅದು ನನಗೆ ಗೊತ್ತಿಲ್ಲ. ಆ ಸ್ಟೇಜ್ ಬಂದಾಗ ನಾವು ಹೇಗಿರ್ಬೇಕು ಅಂತಕ್ಕಂಥದ್ದನ್ನ ಇವತ್ತೇನೆ ಆ ಯುವಕರು ಅರ್ಥ ಮಾಡ್ಕೋಬೇಕು. ಅಲ್ಲಿಂದ ದಾಟಿ ನಮ್ಮ ಹೆತ್ತವ್ರನ್ನ ನಾವು ಕಳ್ಕೊಳ್ಳೋ ಪರಿಸ್ಥಿತಿ ಬಂದಾಗ ಆ ಹಂತ ಹೇಗಿರುತ್ತೆ, ಆ ಪರಿಸ್ಥಿತಿಗಳಲ್ಲಿ ಮನೇಲಿ ಹೇಗಿರ್ಬೇಕು ನಾವು, ಅದನ್ನ ನಾವು ಹೊಂದ್ಕೊಂಡು ಹೋಗುವಂಥದ್ದು ನಾವು ಕಲೀಲೇಬೇಕಾದ ಅನಿವಾರ್ಯತೆ ಇದೆ. ಈ ಮೂರು ಸ್ಟೇಜು, ಒಂದು ಬಾಲ್ಯ, ಒಂದು ಯೌವನ, ಇನ್ನೊಂದು ವೃದ್ಧಾಪ್ಯ. ಈ ಮೂರನೇ ಮನುಷ್ಯನಿಗೆ ಮೂರು ಎಚ್ಚರಿಕೆ ಗಂಟೆ ಜೀವನದಲ್ಲಿ. ಕೊನೆ ಗಂಟೆ ಇದೆಯಲ್ಲ, ಅದೇನೋ ಹೇಳ್ತಾರೆ ಮುಂದಿದೆ ಮುದುಕರ ಹಬ್ಬ ಅಂತ. ಎಷ್ಟೋ ಜನ ಪಾಪ ಹೋಗಿ ಆಶ್ರಮಗಳಲ್ಲಿ ಅಲ್ಲಿ ಸೇರ್ಕೋತಾರೆ. ಏನ್ ನೋಡಿದಾಗ ಅಳು ಬರ್ತದೆ. ನಾವೇನಕ್ಕೆ ಕಳ್ತೀವಿ, ನಾವು ಒಂದ್ ದಿವಸ ಅಲ್ಲೇ ಹೋಗಿ ಕೂತ್ಕೋತೀವ ಅಂತ ಕೂಡ ಡೌಟ್ ಆಗತ್ತೆ ನಮ್ಗೆ. ಇದು ಪ್ರಪಂಚ, ಇದು ಪ್ರಪಂಚ, ಇದು ಈ ಇದರ ನಿಯಮ ರೀ. ಮನುಷ್ಯ ಮನುಷ್ಯನ ಒಂದು ಸರ್ಪಣಿ, ಸೈಕಲ್ ಸೈಕಲ್ ಆ ಬದಲಾವಣೆ ಆಗ್ತಕ್ಕಂಥ ಸುತ್ತು ಕಾಲಚಕ್ರ, ಅದಕ್ಕೆ ಮನುಷ್ಯ ಹೊಂದ್ಕೊಂಡು ಹೋಗ್ಲೇಬೇಕಾದ ಅನಿವಾರ್ಯತೆ ಇದೆ ಜೀವನದಲ್ಲಿ. ಎಲ್ಲ ಯುವಕರಿಗೂ, ಮಧ್ಯಮ ವಯಸ್ಸದವ್ರಿಗೂ, ಆಮೇಲೆ ವೃದ್ಧರಿಗೂ ಎಲ್ಲರಿಗೂ ನಾನು ಹೇಳ್ತಾ ಇರೋದು ಏನು ಅಂತಂತ ಹೇಳಿದ್ರೆ, ನಿಮ್ಮ ನಾನು ಕಂಡಿರೋ ನೋಟದಲ್ಲಿ ನಾ ಇನ್ನೂ ಅನುಭವಿಸಿಲ್ಲ, ನಾನು ಇನ್ನೂ ಐವತ್ತಾರಿದ್ದೀನಿ, ಬಹುಶಃ ನನಗೆ ವಯಸ್ಸಾಗ್ತಾ ಎರಡು ಮಧ್ಯೆ ನಿಂತಿದ್ದೀನಿ, ತಕ್ಕಡಿ ಮಧ್ಯದಲ್ಲಿ ನಿಂತಿದ್ದೀನಿ, ಹಿಂಗು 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 ಕಾಣಿಸ್ತಾ ಇದೆ ನನಗೆ. ಹೀಗ್ ಬಾಳದ್ನೆಲ್ಲ ಇಷ್ಟು ಚೆನ್ನಾಗಿದ್ನಲ್ಲ, ಹಿಂಗ್ ತಿರುಗಿದಾಗ ಇನ್ಮೇಲೆ ಬರೋ ದಿನಗಳು ಹೀಗಿರತ್ತ ಅಂತ ಹಾಗೆ ಕಾಣಿಸ್ತಾ ಇದೆ. ಅದರಲ್ಲಿ ಕೂಡ ನಾನು ಈ ಮೂರು ಜನಕ್ಕೂ ನಾ ಏನು ಹೇಳಕ್ ಇಷ್ಟಪಡ್ತಾ ಇದ್ದೆ, ಯಾವ ವಯಸ್ಸಿಗೆ ಯಾವ ಹಂತಕ್ಕೆ ನಾವು ಹೇಗೆ ಇರ್ಬೇಕು ಅನ್ನುವಂಥದ್ದು ನಮ್ಗೆ ಗೊತ್ತಿರತ್ತೆ. ಹಾಗಾಗಿ ಜೀವನ ಮಾಡ್ಕೊಂಡು ಹೋಗ್ಬೇಕು. ಯಾವುದೇ ಕಾರಣಕ್ಕೂ ಸುಸೈಡ್ ಮಾಡ್ಕೊಳ್ಳೋದು, ಅಪ್ಸೆಟ್ ಮಾಡ್ಕೊಳ್ಳೋದು ಮಾಡ್ಕೋಬೇಡ್ರಿ. ಬಾಳುವಷ್ಟು ದಿನಗಳು ಬಾಳ್ರಿ. ನಿಮಗ್ ನೀವೇ ಆಧ್ಯಾತ್ಮಿಕವಾದಿ, ಎಲ್ಲ ಸರಿಯಾಗಿ ನಾನು ಭಾರೀ ಸರಿಯಾಗಿದ್ದೀನಿ ಅಂತ ಹೇಳ್ಕೊಳ್ಳೋನ್ ಕೂಡ ಇವತ್ತು ಪ್ರಪಂಚದಲ್ಲಿ ತಪ್ಪು ಮಾಡಿದ್ದಾನೆ. ಹಾಗಾಗಿ ತಪ್ಪು ಮಾಡೋದು ಸಹಜ ಆಗೋಗುತ್ತೆ. ಆದ್ರೆ ತಪ್ಪನ್ನು ತಿದ್ಕೊಂಡು ಜೀವನ ಮಾಡ್ಕೊಂಡು ಹೋಗೋದಿದೆಯಲ್ಲ, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ.
ಸರ್, ಫೈನಲಿ ಇವತ್ತು ಒಂದು ತಿಂಗಳಾಯಿತು, ಇವತ್ತು ಏನೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಿ ಅನ್ನುವಂಥದ್ದು, ಯಾವ ರೀತಿ ಪೂಜಾ ಪುರಸ್ಕಾರ?
ಅದೇ ಅಮ್ಮವ್ರಿಗೆ ಅಡುಗೆ ಅವ್ರು ಇಷ್ಟಪಟ್ಟರು ಅಡುಗೆಗಳನ್ನ ಸ್ವಲ್ಪ ಅಮ್ಮವ್ರ ಮುಂದೆ ಅದಿಟ್ಟು ಚಿಕ್ಕದಾಗಿ ಒಂದು ನಮಸ್ಕಾರ ಪೂಜೆ ಮಾಡಿ ನಂತರ ಎಲ್ಲರೂ ಊಟ ಮಾಡ್ಕೊಂಡು ಅವ್ರಿಗೆ ಇಷ್ಟ ಬಂದವರು ಅವ್ರಿಗೆ ಇಷ್ಟವಾದ ವಸ್ತುಗಳನ್ನೆಲ್ಲ ಎಲ್ರಿಗೂ ಹಂಚಿ ಇದು ಮಾಡಿಬಿಟ್ಟು ಒಂದು ಕಾರ್ಯಕ್ರಮನ ಮುಗಿಸಿ, ಇನ್ನು ಹದಿನಾರರ ಮೇಲೆ ಸಂಕ್ರಾಂತಿ ಕಳೆದ ಮೇಲೆ ಶೂನ್ಯ ಮಾಸ ಕಳ್ಕೊಂಡು ಹದಿನಾರರ ಮೇಲೆ ಅಮ್ಮವ್ರ ಸ್ಮಾರಕನ ಭಗವಂತನ ದಯೆಯಲ್ಲಿ ಅವರ ಆಶೀರ್ವಾದದಲ್ಲಿ ನಿಮ್ಮೆಲ್ಲರ ಒಂದು ಧೈರ್ಯ ಸ್ಥೈರ್ಯದ ಮೇಲೆ ಅದನ್ನು ನಾನು ಮಾಡಿ ಮುಗಿಸ್ತೀನಿ ಬೇಗ. ನಮ್ಮ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲರೂ ಬಂದು ಮತ್ತೆ ಸೇರಿ ಅದು ಒಳ್ಳೆ ರೀತಿಯಲ್ಲಿ ಅದನ್ನು ಒಂದು ಉದ್ಘಾಟನೆ ಮಾಡ್ತಕ್ಕಂಥ ಪರಿಸ್ಥಿತಿ ಆದರೆ ಅದಕ್ಕಿಂತ ಸಂತೋಷ ಇನ್ನೇನಿಲ್ಲ.
Thank you sir.
ತುಂಬ ಧನ್ಯವಾದಗಳು. ನಮಸ್ಕಾರ.
ಇದಿಷ್ಟು ಇವತ್ತು ಅಮ್ಮನ ನೆನಪಲ್ಲಿ ಒಂದು ತಿಂಗಳಾಯಿತು. ಅದೆಲ್ಲದರ ಜೊತೆಗೆ ತಮ್ಮ ಭಾವುಕ ಮಾತುಗಳನ್ನು ಟಿವಿ ನೈನ್ ಜೊತೆಗೆ ಹಂಚಿಕೊಂಡಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ರವಿಕುಮಾರ್ ಜೊತೆ ಮಾಲ್ತೇಶ್ ಚೆಗ್ಗಿನ್, ಟಿವಿ ನೈನ್ ಬೆಂಗಳೂರು.